ಇವ್ರು ಐದು ಜನ ಅಣ್ಣ ತಮ್ಮದಿರು.
ಅಲ್ಲ, ಇದಕ್ಕ ಈಗ ಯಾವ್ಯಾವ್ದಕ್ಕೆ ಕೊಟ್ಟಿದ್ದಾರೆ ಇದು ಮತ್ತೆ?
ಹ್ಮ್ ಇದು ಇದು ಈ ಜಾಗಕ್ಕೆ ಮಾತ್ರ ಕೊಟ್ಟಿರೋದವ್ರು.
ಅಲ್ಲ, ಹೆಂಗ್ ಇದು ಮಧ್ಯ ಮಧ್ಯೆ?
ಅದೇ ಗೊತ್ತಾಗ್ತಿಲ್ಲ ಅವ್ರಿಗೆ ಕೇಸ್ ಹಾಕಿದೆ ಗೊತ್ತಿಲ್ಲ. ಇವರು ಇಲ್ಲಿ ಇದಾರಲ್ಲಪ್ಪ, ಇವರು ಇವರು ಇವರೆಲ್ಲ ಅಣ್ಣ ಅಣ್ಣ ತಮ್ಮರು ಇವರೆಲ್ಲ.
ಹ್ಮ್ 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 ಹ್ಮ್
ಇರೋ ಒಂದು ನಾಲ್ಕು ಎಕರೆ ಜಾಗ ಇದೆ, ಅದಕ್ಕೆ ನೋಟಿಸ್ ಕೊಟ್ಟಿದ್ದಾರೆ.
ಒಂದು ಊರಲ್ಲಿ ಎರಡು ಜನ ಅಥವಾ ನಾಲ್ಕೈದು ಜನ ಕೊಡ್ತಾರೆ ಅಷ್ಟೇ, ಯಾಕೆಂದ್ರೆ ಮಾಬ್ ಆಗಬಾರ್ದು ಅಂತಾನೆ. ಹಾ, ಅವು ಅಲ್ಲೇ ಅಲ್ಲೇ ಇದಾವೆ.
ಹಾಂ, ಅಲ್ಲೇ ಇತ್ತು ಮನೆ.
ಇವ್ರು ಬಂದಿದ್ದು ಎಷ್ಟು ಗೊತ್ತ, ಅವಾಗ ಮುಳುಗಡೆ ಆದಾಗೆಲ್ಲ ಬಂದು ಸೇರ್ಕೊಂಡವ್ರಲ್ಲ.
ಹಾಂ ಹಾಂ. ಓ, ಇದು ನೀವು
ಅರವತ್ನಾಲ್ಕು
ಊಟ ಐತಲ್ಲ
ಇನ್ನೂ ತೋಟ,
ಅರವತ್ತೈದರಲ್ಲಿ.
ಮಾವಾರ್ದು.
ಅದು ತೋಟ ಹಾಕಿದ್ರೆ ಇಲ್ಲಿ ತೋಟ ಹಾಕಿರ್ಲಿಲ್ಲ ನೀವು ಮೊದಲೇ.
ಹಾ ಹಾ ಈ ಕಡೆ ಬರ್ತಾ ಬರ್ತಾ ನಾವು ಹಾ ಅವಾಗ ಏನಾಗಿತ್ತು, ಇಲ್ಲಿ ನೀರು ಬರೋದಿಲ್ಲ ಸರ್.
ಈಗ ಅವರು ಅವ್ರದ್ದು ಈಗ ಜಿ ಪಿ ಎಸ್ ಅಲ್ಲಿ ತೋರಿಸ್ತಾ ಇದೆ ಈಗ <laughs> ತೋಟ ಇದೆ. ಹ್ಮ್ ಹ್ಮ್
ಈಗ ಏನು ನಮ್ಗೆ ಈ ಥರ ನೀರಾವರಿ ನೀರಾಯ್ತಲ್ಲ, ಆಮೇಲೆ ನಾವು ಈ ಕಡೆ ಹಾಕೊಂಡು.
ಹ್ಮ್ ಹ್ಮ್ ಹಾಂ, ನೀರಿನ ಇದಾದ್ಮೇಲೆ.
ಹಾ
ಹ್ಮ್. ನೋಡಿ ತೋರಿಸಿ ಸರ್, ಎಂತ ಎಂತ ಕೊಟ್ಟಾರ ನೋಡೋಣ. ಇಂಡಸ್ಟ್ರಿ ಒತ್ತುವರಿ ತೆರವುಗೊಳಿಸಬೇಕು.
ನೀವು ಕಚ್ಚಿದ ಬರ ಹೊರಗೆ.
ನಂಬರ್ ಏಳರಲ್ಲಿ ಬಾಹ್ಯವಾಗಿ ಮೂರು ಎಕರೆ ಅರಣ್ಯ ಪ್ರದೇಶದ
ಭತ್ತ ಹಾಕೋದ್ರಲ್ಲಿ ಮೇಚಿ ಬರಕಲ್ಲ ಬರಕಲ್ಲ. ಇವ್ರು
ಮೂವತ್ತು ದಿವಸದಲ್ಲಿ ಮಾಡಬೇಕು, ಇಲ್ಲ ನೀವು ಸ್ಟೇ ತರ್ಬೇಕೀಗ.
ಲ್ಯಾಂಡ್ ಗ್ರಾಬಿಂಗ್ ಅಂತ ಕೇಸಲ್ಲಿ ಹಾಕಿದ್ದಾರೆ.
ಹಾಂ
ನಮ್ಮ ನಮ್ಮ ಏರಿಯಾದಲ್ಲಿ ಐದಾರು ಆರು ಏಳು ಜನಕ್ಕೆ ನಮ್ಗೆ ಬಂದಿದೆ.
ಇವರಿಗೆ ಎರಡೆರಡು ಕೇಸ್ ಹಾಕಿದಾರೆ ಬುದ್ಧಿ. ಒಂದ್
ನಮ್ದು ಕೋರ್ಟ್ ನಡೀತಾ ಇದೆ.
ಹಾಂ
ಇದು ಸಿಕ್ಸ್ಟಿ ಫೋರ್ ಎಲ್ ಕೊಟ್ಟಿದ್ದಾರೆ,
ನಮ್ದು ಇವ್ರದ್ದು ಒಂದು ಐದಾರು ಜನಕ್ಕೆ ಬಂದಿದೆ.
ಹ್ಞೂ ಓಕೆ.
ಮತ್ತೆ ಒನ್ ನೈಂಟಿ ಟೂ ಎಲ್ ಕೊಟ್ಟಿದ್ದಾರೆ ಇವರಿಗೆ.
ಹ್ಞೂ ಹ್ಞೂ.
ಎರಡೆರಡು ಕೇಸ್ ಹಾಕ್ಯಾರ ಇವ್ರ ಮೇಲೆ.
ಓ, ಈ ನಿಮ್ಮ ಮೇಲೆ ಎರಡು ಹಾಕಿದಾರ, ಎರಡು ಸೆಕ್ಷನ್
ಹೌದು,
ಹೌದು, ಎರಡು ಕೇಸ್ ಇದೆ.
ಹಾಕಿದ್ದಾರೆ.
ಎರಡು ಸೆಕ್ಷನ್ ಹಾಕಿದ್ದಾರೆ.
ಇದು ಗೊತ್ತಿರ್ಲಿಲ್ಲ ಅವರಿಗೆ. ಇದು ಸಿಕ್ಸ್ಟಿ ಫೋರ್ ಎಲ್ ಹಾಕಿರೋದು.
ಹಾಂ, ಇಲ್ಲಿವರೆಗೂ ಅವ್ರು ನೋಟಿಸು ಕೊಟ್ಟಿರಲಿಲ್ಲ, ಬರ್ತಿರ್ಲಿಲ್ಲ.
ಇಲ್ಲ ಇಲ್ಲ, ಕೊಟ್ಟಿಲ್ಲ ಕೊಟ್ಟಿಲ್ಲ ಕೊಟ್ಟಿಲ್ಲ.
ಇಲ್ಲ
ಅವ್ರು ಈಗ
ಇದು ಮಾತ್ರ ಇವಾಗ ಬಂದಿರೋದು ಇದು.
ಇದು
ಎಲ್ಲ ಕಡೆನೂ ಹಂಗೆ ಅವ್ರು ಮಾಡ್ತಿರೋದು ಈಗ.
ಹಾಂ ಸರ್, ಅವರು ಅಲ್ಲ ಓರಲ್ಲಿ ಅವ್ರು ಮೊನ್ನೆ ಹೇಳಿದ್ರಲ್ಲ, ನೀವು ಮೂರು ತಿಂಗಳು, ನಾವು ಎರಡು ಸಾವಿರದ ಎರಡರಿಂದ ಪ್ರತಿ ಮೂರು ತಿಂಗಳಿಗೆ ಒಂದ್ಸರಿ
ನೋಟಿಸ್ ಅವ್ರ ಹತ್ರ ರೆಡಿ ಇರ್ತವೆ. ಹ್ಞೂ
ಹ್ಞೂ ಸರಿ, ಕಳಿಸ್ತೀವಿ.
ಪೋಸ್ಟ್ ಮಾಡ್ತಾ ಇದ್ದೀವಿ ನಿಮಗೆ ನೋಟಿಸು, ನೀವು ಬಂದು ಅಲ್ಲಿ ಕಾಣಬೇಕಿತ್ತು. S N A C F ಕೋರ್ಟಲ್ಲಿ ಇಲ್ಲೇ ಸೆಟಲ್ಮೆಂಟ್ ಮಾಡ್ಕೊಂಡಿದ್ರೆ ನಾವು ಎಲ್ ಜಿ ಸಿಗೆ ಹಾಕ್ತಿದ್ದಿಲ್ಲ.
ಹ್ಞೂ
ನೀವು ಯಾರು ಇಲ್ಲ ಆನ್ಸರ್ ಏನು ಮಾಡಿರ್ದಿದ್ದಕ್ಕಾಗಿ ನಾವು
ಏನ್ ಗೊತ್ತಾಗಿದೆ,
ನಿಮಗೆ ಬರ್ತಾ ಇದೆ ಅಂತಾನೆ ಹೇಳ್ತಿದ್ರು ಅವ್ರು, ಲೆಟರ್ ಹಾಕಿದೆ
ಫರ್ದರ್ ಎಲ್ ಜಿ ಸಿ
ಹೌದು ಹೌದು,
ಅಂತ.
ಹಾಂ
ಬಂದಿಲ್ಲ.
ನಿಮಗೆ ಬರ್ತಿಲ್ಲ ಲೆಟರ್.
ಇಲ್ಲ
ಇಲ್ಲ ಇಲ್ಲ ಇಲ್ಲ, ನಾವು ಐದು ಜನ ಸರ್.
ಇವರು ಅವರು ಅವರು ಇನ್ನೊಬ್ರು ತಮ್ಮ ಇದಾರೆ ಬರಲ್ಲ ಅವರು, ಒಟ್ಟು ಐದು ಜನ.
ಹ್ಞೂ ಹಾಂ ಹಾಂ ಹಾಂ
ಇವ್ರು ಹೆಂಗೆ ಡಿವೈಡ್ ಮಾಡ್ಕೊಂಡ್ರು ಮುಕ್ಕಾಲು ಎಕರೆನೂ ಬರಲ್ಲ ಅವರಿಗೆ,
ಹಾಂ
ಮುಕ್ಕಾಲು ಎಕರೆ ಬರಲ್ಲ.
ಮುಕ್ಕಾಲು ಎಕರೆನೂ ಬರಲ್ಲ.
ಇದರಲ್ಲೇ ದಾರಿ ಇಷ್ಟೇ. ಈಗ ಒಬ್ಬೊಬ್ರು ಇಲ್ಲಿಂದ ಇಲ್ಲಿ ಎಷ್ಟು ಜಾಗ,
ಕೊಟ್ಟಿಗೆ ಮನೆ ಎಲ್ಲ ಬಂತು ಇದ್ರಲ್ಲೇ,
ಹಾ,
ಹ್ಮ್ ಇದರಿಂದ ಕೆಳಗೆ ಮೂರು
ಮುಕ್ಕಾಲು ಎಕರೆಯಲ್ಲಿ.
ಹಾಂ
ಹಾಂ,
ಜನರಿಗೆ, ಈ ಕಡೆ ಎರಡು ಜನರಿಗೆ.
ಎಲ್ಲರಿಗೂ ಸೇರಿ ಇವ್ರ ಇವ್ರೊಬ್ರ ಮೇಲೆ
ಇದೊಂದು ರಸ್ತೆ
ಸರ್, ಇವ್ರದ್ದು ಇದಿಷ್ಟು ಆ ಕಬ್ಬು ಕಾಣಿಸುತ್ತಲ್ಲ ಇಲ್ಲಿ,
ಇದು ಹಾಕ್ಯಾರ.
ಹಾಂ, ಗೊತ್ತಾಯ್ತು.
ಇಲ್ಲಿ ಸಣ್ಣಕ್ಕೆ ಇಲ್ಲಿಂದ ಇಲ್ಲಿವರೆಗೆ ಇವ್ರದ್ದು,
ಹಾಂ ಹಾಂ ಹಾಂ.
ಇಷ್ಟೇ.
ಇದ್ರನಂತ ಇವ್ ಇವ್ರದ್ದು, ಇದ್ರನಂತ ಅಲ್ಲಿ ಲೈಟ್ ಕಂಬ ಐತಲ್ಲ ಅಲ್ಲಿಗೆ, ಅದರಿಂದ ಆ ಕಡೆ ಇನ್ನೊಬ್ರು ಜಟಪ್ಪ ಅಂತ ಫಸ್ಟ್ ಬಂದ್ರಲ್ಲ ಅವ್ರದ್ದು.
ಹ್ಞೂ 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 ಹ್ಞೂ
ಇನ್ನು ಇವಂದು ಇದರಿಂದ ಈ ದೊಡ್ಡ ಗಿಡ ಇದಾವಲ್ಲ ಅದು ಸಣ್ಣ ಒಂದು ಲಾಸ್ಟ್ನ ಒಂದು, ಇವ್ರದ್ದು ಅದರಿಂದ ಆ ಕಡೆ ಇತ್ತು.
ಅಲ್ಲ,
ಎರಡು ತಲೆಮಾರು ಜಾಸ್ತಿ ಆಯ್ತು ಸರ್, ಅರವತ್ತು ವರ್ಷ ಆಯ್ತು.
ಅರವತ್ತು ವರ್ಷ ಆಯಿತು.
ಹಾಂ
ಅಲ್ಲ, ಈಗ ಹೆಂಗೆ ಈಗ ಎಲ್ಲರಿಗೂ ಬೇರೆಯವರಿಗೂ ನೋಟಿಸ್ ರೆಡಿ ಮಾಡ್ಕೊಂಡಾರ?
ಇಲ್ಲ, ಈಗ ಒಟ್ಟಿಗೆ ಬಂದಿರೋದು ನನಗೆ ಮಾತ್ರ ಇದು. ಈ ನೋಟಿಸ್ ಬಂದಿರೋದು ನನಗೆ ಮಾತ್ರ.
ಸರ್, ಅವ್ರು ಹೇಳಿದ್ದು ನಮ್ದು ಎರಡು ಸಾವಿರದ ಮೂರರಲ್ಲಿ ನಮ್ದು ಆದೇಶ ಆಗಿದೆ ವೇಕೆಟ್ ಮಾಡಲಿಕ್ಕೆ A C A C F ಕೋರ್ಟಲ್ಲಿ.
ಹಾಂ ಹ್ಞೂ ಹ್ಞೂ
ಆದೇಶ ಆಗಿದೆ ಎರಡು ಸಾವಿರದ ಹದಿನಾಲ್ಕು ಹದಿನೇಳು ನಾಲ್ಕು ಎರಡು ಸಾವಿರದ ಮೂರರಲ್ಲಿ.
ಹ್ಮ್ ಹ್ಮ್
ಅವಾಗ ಅವರು ಆದೇಶ ಮಾಡ್ಕೊಂಡ್ಬಿಟ್ಟಿದ್ದಾರೆ. ನಮಗೆ ಇಂಟಿಮೇಷನ್ ಮಾಡಿದ್ದು ಮೊನ್ನೆ
ಮೊನ್ನೆ.
ಹ್ಮ್ ಈ ಮೂವತ್ತು ದಿನದಲ್ಲಿ ಉತ್ತರ ಕೊಡಿ ಅಂತಾರೆ.
ಮೊನ್ನೆ ಹಾಂ.
ಏನು ಉತ್ತರ ಕೊಡೋಕ್ಕಾಗತ್ತೆ ಸರ್ ನಮಗೆ?
ಈಗ ಇಲ್ಲಿ ಮಧ್ಯೆ ಬಂದ್ಬಿಟ್ಟು ಏನ್ ಮಾಡ್ತಾರಂತ ಇವ್ರೀಗ?
ಅದೇ ಏನಂತ ನಮಗೆ ಅರ್ಥ ಆಗ್ತಾ ಇಲ್ಲ ಸರ್.
ಅಲ್ಲ, ಈಗ ಆ ಕಡೆ ಇಲ್ಲ, ಈ ಕಡೆ ಇಲ್ಲ.
ಈ ಕಡೆ ಇಲ್ಲ.
ಹಾ
ಈಗ ನಾವು ಅವಾಗಲಿಂದನೂ ಹೋರಾಡ್ತಾನೆ ಇದ್ದೀವಿ, ಸಾವಿರದ ಒಂಬೈನೂರ ಎಂಬತ್ಮೂರರಿಂದನೂ ಹೋರಾಡ್ತಾನೆ ಇದ್ದೀವಿ ಇದಕ್ಕೆ.
ಹ್ಮ್ ಹಾ ಹ್ಮ್ ಅಲ್ಲ,
ಅಲ್ಲಿಂದ ನಮಗೆ ನೋಟಿಸ್ ಬರಲಿಲ್ಲ. ಒಂದ್ಸರಿ ಎ ಸಿ ಎಫ್ ಕೊಟ್ಟು ಬಂದಿತ್ತು, ಹೋಗಿದ್ದೆ ನಾನೇ.
ಹ್ಮ್ ಹ್ಮ್
ನಮ್ಮೂರಲ್ಲಿ ಎಲ್ಲರೂ ಬಂದಿದ್ರು, ನಾನು ಒಬ್ಬನೇ ಅಲ್ಲ ಅವಾಗ.
ಹ್ಮ್ ಹ್ಮ್
ಆವಾಗ ಎಲ್ಲ ಕೇಳಿದ, ಇದಕ್ಕೇನು ಆಧಾರ ಇದೆ ಕೊಡಿ ಅಂದ್ರೆ, ಇದಕ್ಕೇನು ಆಧಾರ ಕೊಡೋಣ ಸರ್ ನಮಗೆ?
ಹ್ಮ್ ಹ್ಮ್
ಇದಕ್ಕೇನು ಆಧಾರ ಕೊಡೋಕೆ ಏನು ಇಲ್ಲ.
ಹ್ಮ್ ಈಗ ಆ- ಈಗ ಅಕ್ಕ ಅಕ್ಕಪಕ್ಕದವ್ರದ್ದೆಲ್ಲ ಖಾತೆಗಳಾಗಿವಾಗ
ನಾನೆಲ್ಲ ಹೋಗಿ ಯಾರ್ದು ಆಗಿಲ್ಲ ಸರ್ ಖಾತೆ, ಎಲ್ಲ ಹಿಂಗೆ.
ಮತ್ತೆ ಈಗ ನಿಮಗೆ ಮಾತ್ರ ಬಂದಿದೆ ಈಗ?
ಏನಂತ ನಮಗೆ ಗೊತ್ತಾಗ್ತಿಲ್ಲ.
ಅಂದ್ರೆ ಎಲ್ಲರಿಗೂ ಕೊಡ್ತಾರೆ ಅನ್ಸುತ್ತೆ ಈಗ.
ಅದೇನು ಅವ್ರು ಹೇಳಿದ್ರು, ಈ ಹಂತ ಹಂತವಾಗಿ ಕೊಡ್ತೀವಿ ನಾವು, ಒಂದೇ ಸತಿ ಯಾರಿಗೂ ಕೊಡೋದಿಲ್ಲ ಅಂತ ಹೇಳ್ತಾರೆ.
ಹಾ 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 ಹ್ಮ್ ಹ್ಮ್
ಅಂದರೆ ಈಗ ಬಂದಿರೋದು ನನಗೆ, ನನ್ನ ಮೇಲೆ ಒತ್ತಡ ಜಾಸ್ತಿ ಇದೆ ಅದು.
ಹ್ಮ್ ಹ್ಮ್ ಹ್ಮ್
ಈಗ ನಾನೇನು ಮಾಡ್ತೀವಿ, ಒಟ್ಟಿದ್ವಲ್ಲ ಅವಾಗ, ಒಟ್ಟಿದ್ದಾಗ ನಾವು ಒಂದೇ ಹೆಸರು ಕೊಟ್ವಿ
ಹ್ಮ್ ನೋಡಿ, ಆ, ನಮ್ಮ ಶಿವಮೊಗ್ಗದಲ್ಲಿ ಒಬ್ಬ ರಾಜಕಾರಣಿಯ ಕಾಲೇಜ್ ಕೂಡ ಬಫರ್ ಝೋನ್ ಅಲ್ಲಿ ಇದೆ.
ಹಾಂ
ಯಾರು ನೋಟಿಸ್ ಸರ್ವ್ ಮಾಡಲ್ಲ.
ಹಾಂ ಹ್ಞೂ
ಇವರೆಲ್ಲ ಸಣ್ಣ ಸಣ್ಣ ಟ್ರ್ಯಾಕ್ಟರ್ಗಳು, ಇವು ಮುಕ್ಕಾಲು ಎಕರೆ ಇಟ್ಕೊಂಡ್ಬಿಟ್ಟು ಒಬ್ಬೊಬ್ರು ಕುಟುಂಬದಲ್ಲಿರುವಂತರ.
ಹ್ಞೂ ಏನು ಮಾಡ್ತಾರೆ ನಮ್ಗೆ ಅದೇ ಬೇಜಾರು ಸರ್ ಅದು.
ಹಾ, ಟೋಟಲ್.
ಮತ್ತೇನಿಲ್ಲ, ನಾವೊಂದು ಹತ್ತು ಎಕರೆ ಕಡ್ದು ಮಾಡಿದ್ರು ನನಗೇನು ಬೇಜಾರಿರಲಿಲ್ಲ.
ಹಾ, ಇದು ನೋಡಿ ಇಲ್ಲಿ ಮತ್ತೆ ಇಲ್ಲಿ ತೋಟ ಇವರಿಗೆ ಕಾಣ್ತಾ ಇದೆ.
ಹ್ಞೂ ಹಾಂ,
ಇದೇನು ಎರಡ್ ಸಾವಿರದ ಹದಿನೈದರ ನಂತರ ಹಾಕಿರೋದ ತೋಟ ಅಲ್ಲ, ಇದು ಹಾಕಿರೋದು ನೋಡಿ.
ಅಲ್ಲ, ಎಂಬತ್ಮೂರರಲ್ಲೇ ನಾವು ಅದು ಗಿಡ ಹಾಕಿರೋದು.
ಈ ತೋಟ ತೋಟ ಆಲ್ರೆಡಿ ತೋಟ ಚಂಡೆವರೆಗೂ ಬಂದ್ಬಿಟ್ಟಿದೆ. ಈಗ ಬೆಳೆ ಇಷ್ಟು ಬಂದಿದೆ.
ಹೌದು ಸರ್, ಹೌದು ಹೌದು ಸರ್.
ಹಳೇ ತೋಟ ಇದು.
ಹಾಂ, ಹಳೆ ತೋಟ ಇದು.
ಇದಕ್ಕೆ ಇವರು ನೋಟಿಸ್ ಸರ್ವ್ ಮಾಡಿದ್ದಾರೆ.
ಹಾಂ,
ಅಂದ್ರೆ ಇದ್ರ ಮೇಲ್ ಮಾಡಿದಾರಾ? ಇದಕ್ಕೆ ಇದಕ್ಕೆ ಮಾಡಿದಾರಾ?
ಇದಕ್ಕೆಲ್ಲದಕ್ಕೂ ಬಂತು.
ಇದಕ್ಕೆ ಸೇರ್ಸ್ ಮಾಡಿದಾರಾ?
ಹೌದು
ಹಾಂ, ಇದಕ್ಕೂ
ಇದು
ಹೌದು, ಇದಕ್ಕೂ ಸೇರಿಸಿ.
ಸೇರ್ಸಿ ಮಾಡಿ.
ಹಾ ಹಾ
ಇದಕ್ಕೆ ಆ ತೆಂಗಿನ ತೋಟ ಐತಲ್ಲ, ಅದಕ್ಕೂ ಸೇರ್ಸಿ ಮಾಡಿ.
ಇದು ಒಟ್ಟು ನಾವು ಮಾಡಿರೋದು ಸರ್, ಇದು ಐದು ನಾಲ್ಕು ಎಕರೆ ಇಪ್ಪತ್ತು ಗುಂಟೆ ಇರೋದು ಅದು.
ಹ್ಮ್
ಅವರೇ ಫಾರೆಸ್ಟ್ ಬಂದು ಸರ್ವೆ ಮಾಡ್ತಾರಲ್ಲ, ಸರ್ವೆ ನಂಬರ್ ಏಳರಲ್ಲಿ ನಾಲ್ಕು ಎಕರೆ ಇಪ್ಪತ್ತು ಗುಂಟೆ ಬಂದಿರೋದು.
ಹಾ ಹ್ಮ್ ಹ್ಮ್ ಹ್ಮ್
ನಾಲ್ಕು ಎಕರೆ ಇಪ್ಪತ್ತು ಗುಂಟೆ ನಾವು ಅದೇ ಐದು ಜನ ಮಾಡ್ಕೊಂಡಿದ್ವಿ.
ಹ್ಮ್ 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 ಹ್ಮ್
ಇದು ಹಳ್ಳ, ಅದು ತೆಂಗಿನ ಗಿಡ, ಅದು ಅದರಲ್ಲೇ ಐತೆ. ಇದು ತೆಂಗದು ಅದರಲ್ಲೇ ಐತೆ ಅದು, ಸರ್ವೆ ನಂಬರ್ ಏಳರಲ್ಲೇ ಐತೆ ಅದು.
ಹ್ಮ್ ಹ್ಮ್ ಹ್ಮ್
ಹ್ಞೂ, ಇದು ಹಳ್ಳ ಮಧ್ಯ.
ಈಗ
ಅವ್ರ ಲೆಕ್ಕ ಇದು ಖರಾಬ್ ಜಾಗ ಅಂತ ಇರೋದಿದು.
ಹ್ಮ್
ಅಂದ್ರೆ ಅವ್ರು ಇದಕ್ಕೆ ಸೇರಿಸೇ ಸರ್ವೆ ಮಾಡಿದ್ದಾರೆ.
ಹ್ಮ್ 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 ಈ ಸರ್ವೆ ಯಾವ ಮಾಡಿದ್ರು ಅವರು?
ಹ್ಞೂ, ಸರ್ವೆ ಮಾಡಿ ಎರಡು ಮೂರು ಸರಿ ಮಾಡಿದ್ದಾರೆ ಅದನ್ನ.
ಹ್ಮ್ ಹ್ಮ್
ಹಾಂ, ನಾವು ಎರಡು ಮೂರು ಸರಿ ಮಾಡಿದ್ದಾರೆ ಸರ್ವೇನ. ಇಲ್ಲಿ ದನ ಕರ ದಾಟಕ್ಕೆ ಮಿಲ್ಲಿಗೆ ಹೋಗಕ್ಕೆ ಭಾಳ ಪ್ರಾಬ್ಲಮ್ ಆಗುತ್ತೆ ಅಂತ ಹೇಳಿ ಅಲ್ಲಿತ್ತು ಮನೆ, ಅಲ್ಲಿಂದ ಇಲ್ಲಿ ಶಿಫ್ಟ್ ಮಾಡ್ಕೊಂಡ್ವಿ ನಾವು.
ಹ್ಮ್ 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 ಹ್ಮ್
ಅವ್ರಿಗೆ ಕೇಳ್ಕೊಂಡೆಯ, ಅವರು ಏನು ಮಾತಾಡಲಿಲ್ಲ ಆಗ.
ಹ್ಮ್ ಹ್ಮ್
ಇವಾಗ ನಮಗೆ ಈ ಥರ ಬರ್ತಾ ಇತ್ತಿದೆ ಎಂಬತ್ಮೂರರಿಂದ ಈ ಕಡೆ ಎರಡು ಸಾವಿರದ ಮೂರರಿಂದ ನನಗೆ ನೋಟಿಸ್ ಕಳಿಸ್ತಾ ಇದ್ದಾರೆ.
ನೋಡಿ, ಇವರು ಭದ್ರಾ ವೈಲ್ಡ್ ಲೈಫ್ ಅಂತೇಳಿ ಒಂದು ಮಾಡಿದ್ದಾರೆ. ಈಗ ಆಲ್ರೆಡಿ ಇಪ್ಪತ್ತೈದು ವರ್ಷ ಆಯ್ತು ಇದಕ್ಕೆ, ರಜತ ಮಹೋತ್ಸವ ಅಂತೇಳಿ ಮಾಡದ್ ಮಾಡಿದ್ರು ಅಲ್ಲಿನ ಜನನೆಲ್ಲ ಎಬ್ಸ್ಬಿಟ್ರು ಆ ಕಡೆಯಲ್ಲಿ.
ಹಾಂ ಹಾಂ ಹಾಂ, ಹೌದು. ಹ್ಞೂ,
ಈಗ ಏನಾದ್ರು ಪ್ರಾಣಿಗಳನ್ನ ಉಳಿಸ್ಯಾರ ಅಂತಂದ್ರೆ ಆನೆ ಸಾಯ್ತಿದಾವಲ್ವಾ ಇವ್ರು?
ಹಾಂ ಹಾಂ, ಆನೆ ಸಾಯ್ತಾ ಇದ್ದಾವೆ.
ಹಂಗಾದ್ರೆ ಮತ್ತೇನ್ ಮಾಡೋದು ಅಂತ ಇವ್ರು ಇವ್ರು ಎಲ್ಲ ಜನರನ್ನೆಲ್ಲ ತೆಗೆದ್ಬಿಟ್ಟು ಇವರು ಈಗ ನಮ್ಗೆ ಇದ್ರಕ್ಕಿಂತ ದೊಡ್ಡ ಸಾಕ್ಷಿ ಬೇಕಾ?
ಬೇಕಾ?
ಅದೇ.
ಅವ್ರು ಕಾಡೇ ಉಳ್ಸಾರಾಗಿರೆ ಈ ಥರ ಮಾಡ್ತಿರಲ್ಲ.
ಹ
ಅಲ್ಲಿ ಡ್ಯಾಮ್ ಕಟ್ಟಿ ಅಲ್ಲಿ ಒಂದಿಷ್ಟು ಕಾಡು ಹೋತು, ಅಲ್ಲಿಂದ
ಹ್ಮ್ ಹ್ಮ್ ಈಗ
ಇಲ್ಲಿ ಕಾಡು ಕಡ್ದು ಊರು ಕಟ್ಟಿದ್ರು.
ಹ್ಮ್ ಹ್ಮ್ ಅಲ್ವಾ?
ಎಷ್ಟು ಕಾಡು ಹಾಳು, ಅಲ್ಲೇ ಒಂದೇ ಕಡೆ ಇರ್ಬೋದಿತ್ತಲ್ಲ.
ಆ ಡ್ಯಾಮ್ ಕಟ್ದಿದ್ರೆ ನಾವು ಅಲ್ಲೇ ಇದ್ದಿದ್ದಲ್ಲ, ಇಲ್ಲಿ
ಹಾಂ,
ಹಾ
ಬರ್ತಿತ್ತಿರ್ಲಲ್ಲ.
ಅಲ್ಲಿ ಎಷ್ಟು ಎಕರೆ, ಎಷ್ಟು ನೀರು ಮುಳುಗಿ ಎಷ್ಟು ಎಕರೆ ಹೋಗಿದೆ, ಮೂರು ತಾಲೂಕು ಹೋಗಿದೆ.
ಹಾ ಕರೆಕ್ಟ್. ಅಲ್ಲ, ಈಗ ನೀವೇನಾದ್ರು ಏನಾದ್ರು ಕಾಡು ಪ್ರಾಣಿಗಳನ್ನ ಸಮಸ್ಯೆ ಕೊಡ್ತಿದ್ರೆ ನಿಮ್ದೇ ಹೋಗ್ತಾ ಇದಾವ ಅಲ್ಲಿ
ಹೌದಾ? ಹಾಂ ಹಾಂ
ಹೋಗ್ತಾ ಇದ್ದಾವೆ.
ಈಗ ಅಲ್ವಾ? ಈಗ ನಿಮ್ದೇ ಪುರದಾಳದ ಆನೆ ಓಡ್ಸ್ರಪ್ಪ ಅಂದ್ರೆ ಇವ್ರಿಗೆ ಆಗ್ತಿಲ್ಲ.
ಹಾಂ ಹೌದು ಸರ್. ಹಾಂ ಆಗ್ತಾ ಇಲ್ಲ.
ಅದೇನೋ ರೇಡಿಯೋ ಕಾಲರ್ ಮಾಡ್ತೀನಿ ಅಂದ್ರು,
ಹಾಂ
ಹ್ಞೂ
ಯಾವ್ದಕ್ಕಾರು ಆನೆ ಕಟ್ಟ್ಯಾರ ರೇಡಿಯೋ ಕಾಲರು? ಇಲ್ಲ.
ಯಾವುದೂ ಇಲ್ಲ ಸರ್.
ಹಾ, ಇಲ್ಲಿನ ಜನರು ಏನಾದ್ರು ಆನೆ ಆನೆ ಹೊಡಿತಿದಾರ ಹಂಗಾರೆ?
ಹಾಂ ಏ ಯಾರು?
ಯಾರು ಆನೆ ಹೊಡಿತಾರೆ?
ಈಗ ಅದು ಹೇಳಿದಲ್ಲ ನಿಮಗೆ ಭದ್ರಾ ತರನೇ ಸಮಸ್ಯೆ ಕೊಡಕ್ ಹೊಂಟಾರೆ.
ಹಾಂ ಹಾಂ
ಹೌದೌದು.
ಭದ್ರದಿಗೆ ಏನ್ ಇಪ್ಪತ್ತೈದು ವರ್ಷ ಅಂತೀಯಾರೆ.
ಹಾಂ
ಹಾಂ
ಅದೇ ಪ್ರಾಣಿಗಳು ಮೊನ್ನೆನೂ ಒಂದು ಆನೆ ಒಂದು ಸತ್ತೋಗಿದೆ, ಸ್ಕೆಲಿಟನ್ ಎಲ್ಲ ಕಾಣ್ತಾ ಇದೆ.
ಹಾಂ ಹಾಂ
ಹಾಂ
ಅಲ್ಲ, ಈಗ ನಾವು ಜಡ್ಜ್ಗಳದೆಲ್ಲ ವಿಡಿಯೋಗಳನ್ನೆಲ್ಲ ನೋಡ್ತಾ ಇದೀವಿ, ಅವರೆಲ್ಲ ಬಹಳ ರೈತರ ಬಗ್ಗೆ ಎಲ್ಲ ಮಾತಾಡ್ತಾರೆ, ರೈತರದು ಆಡಿಕೆ ಪಾಡಿಕೆ ಎಲ್ಲ ಮಾತಾಡೋದು ವಿಡಿಯೋಗಳು ನೀವು ನೋಡ್ತಿರ್ತೀರ, ಅವೇನೋ ಜಡ್ಜ್ ಕಲಾಪದ.
ಹಾಂ ಹೌದು ಹೌದು ಸರ್, ಹೌದು ಸರ್, ನಾವು ನೋಡ್ತಾ ಇರ್ತೀವಿ ಸರ್.
ಈ ಮರಕ್ಕೆ ಏನಂತಾರೆ ಮತ್ತೆ ಈಗ ಜಡ್ಜು, ಇದಕ್ಕಿಂತ ಸಾಕ್ಷಿ ನೀವೇನ್ ಕೊಡಕ್ಕಾಗತ್ತೆ ಡಾಕ್ಯುಮೆಂಟ್?
ಏನು ಕೊಡೋಕ್ಕಾಗಲ್ಲ.
ಇದಕ್ಕಿಂತ ಈ ತೆಂಗಿನ ಮರಕ್ಕಿಂತ ಇಷ್ಟು ನಿನ್ನೆ ಏನು ಸಾಕ್ಷಿ ಕೊಡ್ಬೇಕು?
ತೆಂಗ್ ತೆಂಗ್ ನೋಡಿ, ಈ ತೆಂಗಿನ ಮರಕ್ಕಿಂತ ಏನ್ ಸಾಕ್ಷಿ ಕೊಡ
ಇನ್ನೇನು ಸಾಕ್ಷಿ ಕೊಡೋಣ ಸರ್, ನಮ್ಮ ಹತ್ರ ಸಾಕ್ಷಿ ಕೊಡೋಕ್ಕಾಗಲ್ಲ ಸರ್, ಇಷ್ಟೇ.
ಈ ತೆಂಗಿನ
ಇನ್ನು ಕೊಡೋಕ್ಕಾಗೋದು ಇಷ್ಟೇ ನಾವು. ಇನ್ನೇನಿಲ್ಲ, ಅವ್ರು ಏನಾದ್ರು ಬಂದರು ಅಂದರೆ ನಮ್ಮ ಮುಂದಿನ ಕಾರ್ಯಕ್ರಮ ಏನು ಮಾಡ್ಬೇಕು ಅಷ್ಟೇ ನಾವು ಮಾಡೋದು.
ಹ್ಮ್ ಅದೇ ತೀರಾ ಪಾಪ ಏನಾಗುತ್ತೆ ಗೊತ್ತಾ, ಇನ್ನೊಂದು ನೋಡಿ ನಮ್ಗೆ ಅವರು ಇವ್ರು ಏನ್ ಮಾಡ್ತಾರೆ ಗೊತ್ತಾ?
ಇಲ್ಲ ಜಮೀನು ಉಳಿಬೇಕು, ಇಲ್ಲ ನಮ್ಮ ಜೀವ ಹೋಗ್ಬೇಕು ಅಷ್ಟೇ. ಎರಡರಲ್ಲಿ ಒಂದೇ ತೀರ್ಮಾನ ಇದು ಆಗೋದು ಅಷ್ಟೇ ನಾವು ತೀರ್ಮಾನ ಮಾಡಿದ್ದೀವಿ.
ಹೌದು ಹೌದು ಹ್ಮ್
ಇಲ್ಲ ಜಮೀನು ಉಳಿಬೇಕು,
ಇದು ಬಿಟ್ರೆ ಮತ್ತಿಲ್ಲ ನಮ್ಗೆ.
ಹ್ಮ್ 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 ಈಗೇನು.
ಇಲ್ಲ ಜೀವ ಹೋಗ್ಬೇಕು, ಎರಡೇ. ಅವ್ರು ಬಂದರೆ ಅಷ್ಟೇ ಮಾಡೋದು ನಾವು. ಇಲ್ಲ ಜಮೀನು ಬಿಟ್ಟು ಹೋಗ್ಬೇಕು, ಇಲ್ಲ ನಮ್ಮ ಜೀವ ತೊಗೊಂಡೋಗ್ಬೇಕು ಅವರು. ಎರಡರಲ್ಲಿ ಒಂದೇ ತೀರ್ಮಾನ ಮಾಡಿದ್ದೀವಿ ನಾವು.